ಶ್ರೀ ಜಟಾಯು ವಿನಾಯಕ ದೇವಸ್ಥಾನ, ಹೊಳೆಬಾಗಿಲು, ಕಂಬದಕೋಣೆ, ಬೈಂದೂರು ತಾಲೂಕು, ಉಡುಪಿ ಜಿಲ್ಲೆ. ದ್ವಿತೀಯ ವರ್ಷದ ದೀಪೋತ್ಸವ 2025. ಶ್ರೀ ಜಟಾಯು ವಿನಾಯಕ ದೇವರಿಗೆ ಕಾರ್ತಿಕ ದೀಪ ಬೆಳಗಲು ಬರುವ ಭಕ್ತಾದಿಗಳಿಗೆ ಭಕ್ತಿಯ ಕರೆಯೋಲೆ. ಶ್ರೀ ಜಟಾಯು ವಿನಾಯಕ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ದಿನಾಂಕ 18-11-2025ನೇ ಮಂಗಳವಾರ ಸಂಜೆ ಗಂಟೆ 6ಕ್ಕೆ ದೀಪೋತ್ಸವದ ಕಾರ್ಯಕ್ರಮ ಮತ್ತು ರಂಗಪೂಜೆ ನಡೆಯಲಿರುವುದು. ಅದೇ ದಿನ ರಾತ್ರಿ ಗಂಟೆ 8ಕ್ಕೆ ಅನ್ನ ಸಂತರ್ಪಣೆ ಜರುಗಲಿರುವುದು. ಈ ದೇವತಾ ಕಾರ್ಯಕ್ಕೆ ತನು ಮನ ಧನ ಸಹಾಯದೊಂದಿಗೆ ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಶ್ರೀ ಜಟ್ಟಿಗೇಶ್ವರ ಭಜನಾ ಮಂಡಳಿ, ಹೊನ್ನೇಕಳಿ, ಕಂಬದ ಕೋಣೆ ಇವರಿಂದ ಭಜನಾ ಕಾರ್ಯಕ್ರಮ ನಡೆಯಲಿರುವುದು. ವಿಶೇಷ ಸೂಚನೆ: ಭಕ್ತಾದಿಗಳು ಹೊಸ ಹಣತೆ, ದೀಪದ ಎಣ್ಣೆ, ಬತ್ತಿ ಕಟ್ಟು, ಅಲಂಕಾರಕ್ಕಾಗಿ ಹೂವುಗಳನ್ನು ಯಥಾನುಶಕ್ತಿ ನೀಡಬಹುದು. ಸರ್ವರಿಗೂ ಸ್ವಾಗತ ಬಯಸುವ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರುಗಳು, ಆಡಳಿತ ಮಂಡಳಿ, ಶ್ರೀ ಜಟಾಯು ವಿನಾಯಕ ದೇವಸ್ಥಾನ, ಹೊಳೆಬಾಗಿಲು, ಕಂಬದ ಕೋಣೆ. ಊರ ಹಾಗೂ ಪರ ಊರ ಸಮಸ್ತ ಗ್ರಾಮಸ್ಥರು. ಕಂಬದ ಕೋಣೆ ನೋಡಬನ್ನಿ ಗ್ರಾಮದ ಒಡೆಯನನ್ನು ಸಹಸ್ರ ದೀಪಗಳ ಬೆಳಕಿನಲ್ಲಿ. ಧನ್ಯವಾದಗಳು.